ಪರಿಸರ ಮಾಲಿನ್ಯವನ್ನು ತಡೆಗಟ್ಟುವ ನಿಟ್ಟಿನಲ್ಲಿ ಭೂಮಿಯನ್ನು ಉಳಿಸಬೇಕಾಗಿದೆ ನ್ಯಾಯಾಧೀಶರಾದ ಮಹೇಂದ್ರ ಪರಿಸರ ಮಾಲಿನ್ಯವನ್ನು ತಡೆಗಟ್ಟುವ ನಿಟ್ಟಿನಲ್ಲಿ ಭೂಮಿಯನ್ನು ಉಳಿಸಬೇಕಾಗಿದೆ ಎಂದು ಪ್ರಧಾನ ಸಿವಿಲ್ ನ್ಯಾಯಾಧೀಶರಾದ ಮಹೇಂದ್ರರವರು ತಿಳಿಸಿದರು ಮಳವಳ್ಳಿ ಪಟ್ಟಣದ ನ್ಯಾಯಾಲಯದ ಆವರಣದಲ್ಲಿ ಕಾನೂನು ಸೇವೆಗಳ ಸಮಿತಿ ವಕೀಲರ ಸಂಘ ಹಾಗೂ ಅರಣ್ಯ ಇಲಾಖೆ ವತಿಯಿಂದ ವೈಷ್ಣಭೂಮಿ ದಿನಾಚರಣೆ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿ ಸಾವಿರದ ಒಂಬೈನೂರ ಎಪ್ಪತ್ತರಲ್ಲಿ ಅಮೆರಿಕಾದಲ್ಲಿ ಮೊದಲ ಬಾರಿಗೆ ವಿಶ್ವ ಜಲ ದಿನಾಚರಣೆಯನ್ನು ಆಚರಿಸಲಾಯಿತು ನಾವೆಲ್ಲರೂ ಭೂಮಿ ದಿನಾಚರಣೆಯನ್ನು ಕಡ್ಡಾಯವಾಗಿ ಆಚರಿಸಬೇಕಾಗಿದೆ ಏಕೆಂದರೆ ಭೂಮಿಯಲ್ಲಿ ಮಿಲಿಯನ್ ಜನಸಂಖ್ಯೆ ವಾಸಿಸುತ್ತಿದ್ದು ಇದರಿಂದ ಇತ್ತೀಚಿನ ದಿನಗಳಲ್ಲಿ ಮಾಲಿನ್ಯ ಹೆಚ್ಚಾಗುತ್ತಿದೆ ಜೊತೆಗೆ ಅಂತರ್ಜಲ ಕುಸಿದಿದೆ ಗಿಡಗಳನ್ನು ನೆಟ್ಟು ಪೋಷಣೆ ಮಾಡಬೇಕಾಗಿದೆ ಎಂದರು ಇದೇ ವೇಳೆ ವಕೀಲರ ಸಂಘದ ಅಧ್ಯಕ್ಷ ಡಿ ಎಂ ಸುಂದರ್ ಮಾತನಾಡಿ ಭೂತಾಯಿ ಎಲ್ಲವನ್ನೂ ನೀಡುತ್ತಾಳೆ ನಾವು ಆ ತಾಯಿಗೆ ಏನು ಮಾಡಿದ್ದೀವು ಅನ್ನುವುದನ್ನು ಪ್ರತಿಯೊಬ್ಬರು ಅರ್ಥ ಮಾಡಿಕೊಳ್ಳಬೇಕು ಎಂದರು ಪರಿಸರವನ್ನು ಉಳಿಸಿಕೊಂಡು ಸಮಾಜ ಸ್ವಸ್ಥವನ್ನು ಕಾಪಾಡಿಕೊಳ್ಳಬೇಕಾಗಿದೆ ಎಂದರು ಕಾರ್ಯಕ್ರಮದಲ್ಲಿ ಪ್ರಧಾನ ಸಿವಿಲ್ ನ್ಯಾಯಾಧೀಶ ಸಚಿನ್ ಕುಮಾರ್ ಶಿವಪೂಜಿ ವಕೀಲರ ಸಂಘದ ಅಧ್ಯಕ್ಷ ಸುಂದರ್ ಅರಣ್ಯ ಸಂರಕ್ಷಣಾಧಿಕಾರಿ ಮಧುರಾ ಮೂರ್ತಿ ಸಹಾಯಕ ಅರಣ್ಯ ಅಧಿಕಾರಿ ಶಿವರಾಜ್ ಅರ್ಜುನ್ ಸೇರಿದಂತೆ ಹಲವರು ಇದ್ದರು ಕಾರ್ಯಗಳು ಭೂಮಿಗೆ ಪೂರಕವಾಗಿರಬೇಕು ಅವನ್ನ ರಕ್ಷ ರಕ್ಷಣೆ ಮಾಡೋ ಹಾಗಿರಬೇಕು ಹಾಗಾಗಿ ನಾವು ಪ್ರತಿನಿತ್ಯ ನಾವೇನು ದಿನನಿತ್ಯ ಕಾರ್ಯಗಳಲ್ಲಿ ತೊಡಕೋತೀವಿ ಅದರಲ್ಲಿ ನಮಗೆ ಪರಿಸರ ಸಂರಕ್ಷಣೆಯನ್ನು ಮುಖ್ಯವಾದ ಅಂಗವಾಗಿ ಮಾಡ್ಕೊಳ್ಳೋಣ ಅಂತ ತಮಗೆಲ್ಲ ತಿಳಿದ್ರು ಆ ಅದೇ ರೀತಿ ಗಿಡಗಳನ್ನ ಉಳಿಸೋಣ ಬೆಳೆಸೋಣ ಆದಷ್ಟು ಇಂಥ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಾಗ ಇನ್ನಷ್ಟು ಗಿಡಗಳನ್ನ ನೆಡೋಣ ಬೇರೆ ಬೇರೆ ಜಾಗಗಳಲ್ಲಿ ನಾವೆಲ್ಲ ಸೇರಿಕೊಂಡು ಅಭಿವೃದ್ಧಿ ಪಡಿಸೋಣ ಅಂತ ಕೇಳ್ತಾ ನ್ಯಾಯಾಲಯ ಹಾಗೂ ಅರಣ್ಯ ಇಲಾಖೆ ಸಹಾಯದೊಂದಿಗೆ ವಿಶ್ವಭೂಮಿ ದಿನಾಚರಣೆ ಕಾರ್ಯಕ್ರಮ ಅಂತ ಹೇಳಿದೀವಿ ಈಗಾಗಲೇ ನ್ಯಾಯಾಧೀಶರು ಹೇಳಿರೋ ಮಟ್ಟಿಗೆ ನಾವೆಲ್ಲ ಭೂತಾಯಿಯನ್ನು ಪೂಜಿಸಬೇಕು ಗೌರವಿಸ್ಬೇಕು ಜನ್ಮ ಕೊಟ್ಟ ತಂದೆ ತಾಯಿ ಮಕ್ಕಳನ್ನು ಹೇಗೆ ಲಾಲನೆ ಪಾಲನೆ ಮಾಡ್ತಾರೋ ಹಾಗೆ ನಾವು ಈ ಭೂತಾಯಿ ನಮ್ಮನ್ನು ಒತ್ತಿದ್ದಾರೆ ಆ ತಾಯಿಗೆ ನಾವೆಲ್ಲ ಕೂಡ ಗೌರವ ಪೂಜ್ಯ ಮನೋಭಾವದಿಂದ ಕಾಣಬೇಕು ಭೂತಾಯಿ ನಮಗೆ ನೀರನ್ನು ಕೊಡ್ತಾಳೆ ಚಿನ್ನವನ್ನು ಕೊಡ್ತಾಳೆ ಅದಿರನ್ನು ಕೊಡ್ತಾಳೆ ನೆರಳು ಗಿಡವನ್ನು ನೆಟ್ಟರೆ ಫಲವನ್ನು ಕೊಡ್ತಾಳೆ ನೆರಳನ್ನು ಕೊಡ್ತಾಳೆ ಆದರೆ ನಾವೇನೂ ಅದಕ್ಕೆ ಕೊಡ್ತಾ ಇಲ್ಲ ನಾವು ಕೊಡ್ತಾ ಇರ್ತಕ್ಕಂಥದ್ದು ಮಲಿನ್ಯ ತ್ಯಾಜ್ಯ ವಸ್ತು ಸರಿಯಾಗಿ ಇಟ್ಕೊಳ್ತಾ ಇಲ್ಲ ಅದು ನಮ್ಮ ಒಂದು ತಪ್ಪಿನಿಂದ ಆಗ್ತಾ ಇರ್ತಕ್ಕಂಥ ನಾವು ಅದನ್ನು ಗೌರವಿಸಿ ನೀಟಾಗಿ ಇಟ್ಕೊಳ್ಳೋದು ಆದರೆ ಒಳ್ಳೆ ಪರಿಸರ ಸಿಗುತ್ತೆ ವಿರಳ ಸಿಗುತ್ತೆ ನಾವು ಈ ಜಗತ್ತಿನಾದ್ಯಂತ ಭೂತಾಯಿ ನಮ್ಮೆಲ್ಲನೂ ಒತ್ತಿ ಸಾಕಿ ಸಲು ನಾವು ಪೂಜ್ಯ ಮನೋಭಾವದಿಂದ ಅದು ಕಾಣಬೇಕು ನಾವೆಲ್ಲ ಪರಿಸರವನ್ನು ಉಳಿಸ್ಕೊಬೇಕು ಆ ಮುಖಾಂತರ ನಾವು ಸಮಾಜದ ಸ್ವಾಸ್ಥ್ಯವನ್ನು ಕಾಪಾಡ್ಕೋಬೇಕು ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ನಾನು ವಿಶ್ವ ಭೂ ದಿನಾಚರಣೆಯನ್ನು ಆಚರಣೆ ಮಾಡ್ತಿದ್ದೀವಿ ಮೊದಲನೇದಾಗಿ ಎಲ್ಲರಿಗೂ ವಿಶ್ವ ಭೂ ದಿನಾಚರಣೆಯ ಶುಭಾಶಯಗಳು ಈ ಭೂ ದಿನಾಚರಣೆ ಅನ್ನೋದು ಯಾವಾಗ ಬಂತು ಈ ಕಾನ್ಸೆಪ್ಟು ಈ ಪರಿಕಲ್ಪನೆ ಅನ್ನೋದಾದರೆ ಸಾವಿರದ ಒಂಬೈನೂರ ಎಪ್ಪತ್ತರಲ್ಲಿ ಸಾವಿರದ ಒಂಬೈನೂರ ಎಪ್ಪತ್ತರಲ್ಲಿ ಅಮೆರಿಕದಲ್ಲಿ ಒಂದು ಪರಿಸರ ಪ್ರೇಮಿಗಳು ಮತ್ತು ನಾಗರಿಕರು ಒಂದು ಸ್ಟ್ರೈಕನ್ನು ಮುಸ್ಕರವನ್ನು ಸ್ಟಾರ್ಟ್ ಮಾಡಿದ್ರು ಅಂದರೆ ಮಾಲಿನ್ಯ ಇದೆ ಭೂಮಿ ಮಾಲಿನ್ಯ ಇದೆ ಅದು ತಡೆಗಟ್ಟಬೇಕು ಅಂತೇಳಿ ಒಂದು ಸ್ಟ್ರೈಕನ್ನು ಪ್ರಾರಂಭ ಮಾಡಿದ್ರು ಅದರ ಅಂಗವಾಗಿ ಎಲ್ಲ ರಾಷ್ಟ್ರಗಳಲ್ಲಿ ಇವತ್ತು ನಮ್ಮ ಭಾರತ ಅಲ್ಲ ಎಷ್ಟು ರಾಷ್ಟ್ರಗಳಿದೆ ಎಲ್ಲ ರಾಷ್ಟ್ರಗಳಲ್ಲಿ ಈ ದಿನ ಭೂ ದಿನಾಚರಣೆಯನ್ನು ಆಚರಣೆ ಮಾಡ್ತಾರೆ ಅದಕ್ಕೋಸ್ಕರನೇ ವಿಶ್ವ ಭೂ ದಿನಾಚರಣೆ ಅಂತೇಳಿ ಕರೀತಾರೆ ಇದರ ಉದ್ದೇಶ ಇಷ್ಟೇ ಯಾಕೆ ನಾವು ಈ ಒಂದು ದಿನಾಚರಣೆಯನ್ನು ಆಚರಣೆ ಮಾಡಬೇಕು ಅಂತಂದರೆ ತಮಗೆಲ್ಲ ಗೊತ್ತಿದಂಗೆ ಒಂದು ಭೂಮಿ ಅಂತ ಹೇಳೋದು ನಮ್ಮ ಒಂದು ಭಾರತದಲ್ಲಿ ಸುಮಾರು ನೂರಿಪ್ಪತ್ತು ಕೋಟಿ ಜನ ಇದ್ದಾರೆ ಅಷ್ಟನ್ನು ಭೂಮಿ ತಾಯಿ ಒತ್ತುಕೊಂಡಿದ್ದಾರೆ ಅದೇ ರೀತಿ ಪ್ರಪಂಚದಲ್ಲಿ ನೋಡೋದಾದರೆ ಹಲವಾರು ಕೋಟ್ಯಾಂತರ ಜನಸಂಖ್ಯೆ ಮಿಲಿಯನ್ ಜನಸಂಖ್ಯೆ ಇದ್ದಾರೆ ಎಲ್ಲವನ್ನೂ ಸಹ ಭೂಮಿ ತಾಯಿ ಒತ್ತುಕೊಂಡಿದ್ದಾರೆ ಅದಕ್ಕೆ ಭೂಮಿನ ತಾಯಿಗೆ ಹೋಲಿಕೆ ಮಾಡ್ತಾರೆ ಈ ಒಂದು ಭೂಮಿನ ನಾವು ಮಲಿನ ಮಾಡಬಾರ್ದು ಅದನ್ನು ಮಲಿನ ಮಾಡಿದನೇ ಚೆನ್ನಾಗಿ ನೋಡ್ಕೋಬೇಕು ಅಂತೇಳಿ ಒಂದು ದಿನಾಚರಣೆಯನ್ನು ಆಚರಣೆ ಮಾಡಿ ಆಚರಣೆ ಮಾಡ್ತಿದ್ದೀವಿ ಮೊದಲು ತಮಗೆಲ್ಲ ಗೊತ್ತಿದ್ದಂಗೆ ನಮಗೆಲ್ಲ ಗೊತ್ತಿದ್ದಂಗೆ ಒಂದು ಐವತ್ತು ಅಡಿ ಅಡಿಗೆಲ್ಲ ನೀರು ಬರ್ತಾಯಿತ್ತು ಇವಾಗ ಒಂದು ಸಾವಿರ ಅಡಿ ಎಂಟುನೂರು ಅಡಿ ಅಷ್ಟು ತೆಗೆದರೂ ಸಹ ನೀರು ಇಲ್ಲ ಇದಕ್ಕೆಲ್ಲ ಕಾರಣ ಭೂಮಿ ಮಲಿನ ಆಗಿರೋ ಅಂಥದ್ದು ಕೈಗಾರಿಕೆಗಳಿಂದ ಮತ್ತಿತರ ಕಾರಣಗಳಿಂದ ಭೂಮಿ ಮಲಿನ ಆಗ್ತಾಯಿದೆ ಮತ್ತು ಪರಿಸರವನ್ನು ಒಂದು ನಾಶ ಮಾಡ್ತಾಯಿದ್ದೀವಿ ಅರಣ್ಯವನ್ನು ನಾಶ ಮಾಡ್ತಾ ಇದ್ದೀವಿ ಆದರೆ ಅದೇ ರೀತಿ ಈಗೆಲ್ಲ ನಾವು ನೋಡ್ತಿರ್ತೀವಿ ತಾಪಮಾನ ಯಾವಾಗ ಜಾಸ್ತಿ ಆಗ್ತಿತ್ತು ಮೇ ಒಂದು ಏಪ್ರಿಲ್ ಜೂನ್ ಅವಾಗೆಲ್ಲ ಜಾಸ್ತಿ ಆಗ್ತಿತ್ತು ತಾಪಮಾನ ಇವಾಗಲೇ ಒಂದು ಮಾರ್ಚು ಫೆಬ್ರವರಿಯಿಂದನೇ ಸೆಕೆ ಸ್ಟಾರ್ಟ್ ಆಗ್ತಿದೆ ಇದಕ್ಕೆಲ್ಲ ಕಾರಣ ನಾವು ಮಾಡಿ ಮಾಡ್ತಿರುವಂತಹ ಮಲಿನ ಅಂದರೆ ಭೂಮಿ ಮೇಲೆ ಮಾಡುತ್ತಿರುವಂಥ ಮಲಿನ ಮತ್ತು ಅರಣ್ಯ ನಾಶ ಇದಕ್ಕೆಲ್ಲ ಕಾರಣ ಆಗ್ತಿದೆ ಅದರಿಂದಾಗಿ ಭೂಮಿಯನ್ನು ಚೆನ್ನಾಗಿಡೋಣ ಮದ ಮಲಿನವನ್ನು ತಡೆಗಟ್ಟೋಣ ಮತ್ತು ಈ ಗಿಡ ನೆಟ್ಟಿದ್ದೀವಿ ಈ ಗಿಡ ನೆಟ್ಟಿದ ಕಡೆ ಎಸ್ ಟಿಯರು ಅದೇ ಜಾಗದಲ್ಲಿ ಮತ್ತೊಂದು ಗಿಡ ನೆಡೋ ರೀತಿ ಆಗಬಾರ್ದು ಅದನ್ನು ಕಾಪಾಡಿ ಮುಂದೆ ಈಗೆಲ್ಲ ನೋಡ್ತಾ ಇದ್ದೀವಿ ಗಿಡಗಳು ನಮ್ಮಲ್ಲಿ ಎಷ್ಟಿದೆ ಅದೇ ಇದನ್ನು ಬೆಳೆಸೋಣ ಅಂತ ಹೇಳ್ತಾ ನನ್ನ ಮಾತನ್ನು ವಿಶ್ವ ಭೂ ದಿನಾಚರಣೆಯನ್ನು ಆಚರಣೆ ಮಾಡ್ತಿದ್ದೀವಿ ಮೊದಲನೇದಾಗಿ ಎಲ್ಲರಿಗೂ ವಿಶ್ವ ಭೂ ದಿನಾಚರಣೆಯ ಶುಭಾಶಯಗಳು ಈ ಭೂ ದಿನಾಚರಣೆ ಅನ್ನೋದು ಯಾವಾಗ ಬಂತು ಈ ಕಾನ್ಸೆಪ್ಟು ಈ ಪರಿಕಲ್ಪನೆ ಅನ್ನೋದಾದರೆ ಸಾವಿರದ ಒಂಬೈನೂರ ಎಪ್ಪತ್ತರಲ್ಲಿ ಸಾವಿರದ ಒಂಬೈನೂರ ಎಪ್ಪತ್ತರಲ್ಲಿ ಅಮೇರಿಕದಲ್ಲಿ ಒಂದು ಪರಿಸರ ಪ್ರೇಮಿಗಳು ಮತ್ತು ನಾಗರಿಕರು ಒಂದು ಸ್ಟ್ರೈಕನ್ನು ಮುಸ್ಕರವನ್ನು ಸ್ಟಾರ್ಟ್ ಮಾಡಿದ್ರು ಅಂದರೆ ಮಾಲಿನ್ಯ ಇದೆ ಭೂಮಿ ಮಾಲಿನ್ಯ ಇದೆ ಅದು ತಡೆಗಟ್ಟಬೇಕು ಅಂತೇಳಿ ಒಂದು ಸ್ಟ್ರೈಕನ್ನು ಪ್ರಾರಂಭ ಮಾಡಿದ್ರು ಅದರ ಅಂಗವಾಗಿ ಎಲ್ಲ ರಾಷ್ಟ್ರಗಳಲ್ಲಿ ಇವತ್ತು ನಮ್ಮ ಭಾರತ ಅಲ್ಲ ಎಷ್ಟು ರಾಷ್ಟ್ರಗಳಿದೆ ಎಲ್ಲ ರಾಷ್ಟ್ರಗಳಲ್ಲಿ ಈ ದಿನ ಭೂ ದಿನಾಚರಣೆಯನ್ನು ಆಚರಣೆ ಮಾಡ್ತಾರೆ ಅದಕ್ಕೋಸ್ಕರನೇ ವಿಶ್ವ ಭೂ ದಿನಾಚರಣೆ ಅಂತೇಳಿ ಕರೀತಾರೆ ಇದರ ಉದ್ದೇಶ ಇಷ್ಟೇ ಯಾಕೆ ನಾವು ಈ ಒಂದು ದಿನಾಚರಣೆಯನ್ನು ಆಚರಣೆ ಮಾಡಬೇಕು ಅಂತಂದರೆ ನಮಗೆಲ್ಲ ಗೊತ್ತಿದ್ದಂಗೆ ಒಂದು ಭೂಮಿ ಅಂತ ಹೇಳೋದು ನಮ್ಮ ಒಂದು ಭಾರತದಲ್ಲಿ ಸುಮಾರು ನೂರಿಪ್ಪತ್ತು ಕೋಟಿ ಜನ ಇದ್ದಾರೆ ಅಷ್ಟನ್ನು ಭೂಮಿ ತಾಯಿ ಒತ್ಕೊಂಡಿದ್ದಾರೆ ಅದೇ ರೀತಿ ಪ್ರಪಂಚದಲ್ಲಿ ನೋಡೋದಾದರೆ ಹಲವಾರು ಕೋಟ್ಯಾಂತರ ಜನಸಂಖ್ಯೆ ಮಿಲಿಯನ್ ಜನಸಂಖ್ಯೆ ಇದ್ದಾರೆ ಎಲ್ಲವನ್ನೂ ಸಹ ಭೂಮಿ ತಾಯಿ ಒತ್ಕೊಂಡಿದ್ದಾರೆ ಅದಕ್ಕೆ ಭೂಮಿನ ತಾಯಿಗೆ ಹೋಲಿಕೆ ಮಾಡ್ತಾರೆ ಈ ಒಂದು ಭೂಮಿನ ನಾವು ಮಲಿನ ಮಾಡಬಾರ್ದು ಅದನ್ನು ಮಲಿನ ಮಾಡಿದನೇ ಚೆನ್ನಾಗಿ ನೋಡ್ಕೋಬೇಕು ಅಂತೇಳಿ ಒಂದು ದಿನಾಚರಣೆಯನ್ನು ಆಚರಣೆ ಮಾಡಿ ಆಚರಣೆ ಮಾಡ್ತಿದ್ದೀವಿ ಮೊದಲು ತಮಗೆಲ್ಲ ಗೊತ್ತಿದ್ದಂಗೆ ನಮಗೆಲ್ಲ ಗೊತ್ತಿದ್ದಂಗೆ ಒಂದು ಐವತ್ತು ಅಡಿ ನೂರಡಿಗೆಲ್ಲ ನೀರು ಬರ್ತಾಯಿತ್ತು ಇವಾಗ ಒಂದು ಸಾವಿರ ಅಡಿ ಎಂಟುನೂರು ಅಡಿ ಅಷ್ಟು ತೆಗೆದ್ರೂ ಸಹ ನೀರು ಬರ್ತಾ ಇಲ್ಲ ಇದಕ್ಕೆಲ್ಲ ಕಾರಣ ಭೂಮಿ ಮಲಿನ ಆಗಿರೋ ಅಂಥದ್ದು ಕೈಗಾರಿಕೆಗಳಿಂದ ಮತ್ತು ಕಾರಣಗಳಿಂದ ಭೂಮಿ ಮಲಿನ ಆಗ್ತಾಯಿದೆ ಮತ್ತು ಪರಿಸರವನ್ನು ಒಂದು ನಾಶ ಮಾಡ್ತಾ ಇದ್ದೀವಿ ಅರಣ್ಯವನ್ನು ನಾಶ ಮಾಡ್ತಾ ಇದ್ದೀವಿ ಅದೇ ರೀತಿ ಈಗೆಲ್ಲ ನಾವು ಇರ್ತೀವಿ ತಾಪಮಾನ ಯಾವಾಗ ಜಾಸ್ತಿ ಆಗ್ತಿತ್ತು ಮೇ ಒಂದು ಏಪ್ರಿಲ್ ಜೂನ್ ಆವಾಗೆಲ್ಲ ಜಾಸ್ತಿ ಆಗ್ತಿತ್ತು ತಾಪಮಾನ ಇವಾಗಲೇ ಒಂದು ಮಾರ್ಚು ಫೆಬ್ರವರಿಂದನೇ ಸೆಕೆ ಸ್ಟಾರ್ಟ್ ಆಗ್ತಿದೆ ಇದಕ್ಕೆಲ್ಲ ಕಾರಣ ನಾವು ಮಾಡಿ ಮಾಡ್ತಿರುವಂತಹ ಮಲಿನ ಅಂದರೆ ಭೂಮಿ ಮೇಲೆ ಮಾಡುವ ಮಾಡುತ್ತಿರುವಂಥ ಮಲಿನ ಮತ್ತು ಅರಣ್ಯನಾಶ ಇದಕ್ಕೆಲ್ಲ ಕಾರಣ ಆಗ್ತಿದೆ ಅದರಿಂದಾಗಿ ಭೂಮಿಯನ್ನು ಚೆನ್ನಾಗಿಡೋಣ ಮದ ಮಲಿನವನ್ನು ತಡೆಗಟ್ಟೋಣ ಮತ್ತು ಈ ಗಿಡ ನೆಟ್ಟಿದ್ದೀವಿ ಈ ಗಿಡ ನೆಟ್ಟಿದ ಕಡೆ ಎಷ್ಟು ಅದೇ ಜಾಗದಲ್ಲಿ ಮತ್ತೊಂದು ಗಿಡ ನೆಡೋ ರೀತಿ ಆಗಬಾರ್ದು ಅದನ್ನು ಕಾಪಾಡಿ ಮುಂದೆ ಈಗೆಲ್ಲ ನೋಡ್ತಾ ಇದ್ದೀವಿ ಗಿಡಗಳು ನಮ್ಮಲ್ಲಿ ಎಷ್ಟಿದೆ ಅದೇ ರೀತಿ ಇದನ್ನು ಬೆಳೆಸೋಣ